ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ 10ನೇ ತರಗತಿಯ 2 ಅಂಕದ ಒಂದು ಮುಖ್ಯವಾದಂಥ ಪ್ರಶ್ನೆ. ವಿದ್ಯಾರ್ಥಿಗಳೇ, ನಾನು ಇವಾಗ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗ್ತಾ ಇದ್ದೀನಿ. ನೀವು ಈ ಪಾಸಿಂಗ್ ಪ್ಯಾಕೇಜ್ ವಿಡಿಯೋಗಳನ್ನ ಎಲ್ಲ ವಿಡಿಯೋಗಳನ್ನ ನೋಡಿದ್ದೆ ಆದ್ರೆ ನೀವು ಅತಿ ಸುಲಭವಾಗಿ ಪಾಸ್ ಆಗ್ಬೋದು ಮತ್ತು ಅತಿ ಸುಲಭವಾಗಿ 30ರಿಂದ 40 ಅಂಕಗಳನ್ನ ಈಸಿಯಾಗಿ ಕೂಡ ಸ್ಕೋರ್ ಮಾಡ್ಬೋದು. ವಿದ್ಯಾರ್ಥಿಗಳು, ಇವತ್ತಿನ ಪಾಸಿಂಗ್ ಪ್ಯಾಕೇಜ್ ವಿಷಯ ಏನಪ್ಪಾ ಅಂದ್ರೆ ಒಂದು ವರ್ಗ ಸಮೀಕರಣವನ್ನ ಅಪವರ್ತನ ವಿಧಾನದಿಂದ ಹೇಗೆ ಬಿಡಿಸುವುದು. ಇದು ವಿದ್ಯಾರ್ಥಿಗಳೇ ಫಿಕ್ಸ್ ನಿಮ್ಗೆ 2 ಅಂಕಕ್ಕ ಕೇಳೇ ಕೇಳ್ತಾರ. ಇಲ್ಲಿ ಏನಪ್ಪಾ ಅಂದ್ರೆ ನಿಮ್ಗೆ 4 ಟೈಪ್ ಕ್ವಶನ್ಸ್ ಇರ್ತಾವ. ಅದು ಬಿಡಿಸು ಒಂದೇ ಇದು. ಅದೇನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ಚೇಂಜಸ್ ಇರ್ತಾವ. ಆ ಸ್ವಲ್ಪ ಬದಲಾವಣೆಯನ್ನ ನೀವು ನೋಡ್ಕೊಂಡಿದ್ದೆ ಆದ್ರ ನಿಮಗ ಯಾವ ಬೇಕಾದ ನಂಬರ್ಸ್ ಕೊಟ್ರು, ಯಾವ ಬೇಕಾದ ಪ್ರಶ್ನೆ ಕೊಟ್ರು ಕೂಡ ನೀವೇನ್ ಮಾಡ್ಬೋದಪ್ಪ ಅಂದ್ರ ಅತಿ ಸುಲಭವಾಗಿ ಈ ಪ್ರಶ್ನೆಯನ್ನ ಬಿಡಿಸ್ಬೋದು. ಇಲ್ಲಿ ನೋಡ್ರಿ, ನಾನು ಎಲ್ಲಾ ಪ್ರಶ್ನೆಗಳಲ್ಲಿ ಕೂಡ ನಿಮ್ಗೆ ಏನಪ್ಪಾ ಅಂದ್ರೆ ನೋಡ್ರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ 5 x plus 6, x square plus x minus 6, x square minus 5 x plus 6, x square minus x minus 6 ಇಟ್ಕೊಡ್ರಿ. ಎಲ್ಲದರಲ್ಲಿ ಕೂಡ ಏನಪ್ಪಾ ಅಂದ್ರೆ ಅವೇ ನಂಬರ್ಸ್ ಅದಾವ, ಅವೇ ಬೀಜಾಕ್ಷರಗಳೇ ಅದಾವ, ಅದರ ಚಿಹ್ನೆ ಮಾತ್ರ ಚೇಂಜ್ ಐತಿ. ಹಾಗಾಗಿ ನಾವು ಈ ತರ ಪ್ರಶ್ನೆ ಬಂದಾಗ ಯಾವ ತರ ಬಿಡಿಸ್ಬೇಕು ಅಂತ ಅನ್ನೋದನ್ನ ನಾನು ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ಬಿಡಿಸ್ತಾ ಇದ್ದೀನಿ. ಯಾವುದೇ ಡೌಟ್ಸ್ ಈ ವಿಡಿಯೋನ ನೀವು ಕೊನೆಯವರೆಗೆ ನೋಡಿದ್ದೆ ಆದ್ರ ಯಾವುದೇ ಡೌಟ್ಸ್ ಕೂಡ ನಿಮ್ಗೆ ಏನಪ್ಪಾ ಅಂದ್ರ ಈ ತರ ಪ್ರಶ್ನೆ ಒಳಗೆ ಉಳಿಯಂಗಿಲ್ಲ. ನೀವು ಸುಲಭವಾಗಿ ಕೂಡ ಏನ್ ಮಾಡ್ಬೇಕಪ್ಪ ಅಂದ್ರ 2 ಅಂಕಗಳನ್ನ ಗಳಿಸ್ಬೋದು. ಓಕೆ ವಿದ್ಯಾರ್ಥಿಗಳೇ, ನಾವು ಇವಾಗ ಮೊದಲನೇ ಪ್ರಶ್ನೆಯನ್ನ ಬಿಡಿಸೋಣ. ವಿದ್ಯಾರ್ಥಿಗಳೇ, ನಮ್ಮ ಮೊದಲನೇ ಪ್ರಶ್ನೆ ಹೇಗಿದೆ, ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ ಪ್ಲಸ್ 6 is equal to 0. ಇದನ್ನ ಅಪವರ್ತನ ವಿಧಾನದಿಂದ ಬಿಡಿಸಿ ಅಂತ ಹೇಳ್ತಾನ. ಮೊದಲನೇ ಪ್ರಶ್ನೆ ಬರ್ಕೊಳ್ಳೋಣ. ಏನಪ್ಪಾ ಅಂದ್ರ ಎಕ್ಸ್ ಸ್ಕ್ವೇರ್ ಪ್ಲಸ್ 5 ಎಕ್ಸ್ ಪ್ಲಸ್ 6 is equal to 0. ವಿದ್ಯಾರ್ಥಿಗಳೇ, ಈ ತರ ಪ್ರಶ್ನೆ ಬಂದಾಗ ನೀವು ಮೊಟ್ಟ ಮೊದಲನೇದಾಗಿ ಏನ್ ಮಾಡ್ಬೇಕಪ್ಪ ಅಂದ್ರ, ಇಲ್ಲಿ ಮೊಟ್ಟ ಮೊದಲನೇದಾಗಿ ಎಕ್ಸ್ ಸ್ಕ್ವೇರ್ ನ ಸಹಗುಣಕ ಏನಂದಪ್ಪ ಒಂದ್ ಅದ. ಒಂದಕ್ಕಿಂತ ಬೇರೆ ಏನಾದ್ರೂ ಬಂದ್ರ ಅದನ್ನ ನೀವು ಮೊಟ್ಟ ಮೊದಲನೇದಾಗಿ ಈ ಕಾನ್ಸ್ಟೆಂಟ್ ನಂಬರ್ಕ ಮಲ್ಟಿಪ್ಲೈ ಮಾಡ್ಬೇಕು. ಹಾಗಾದ್ರೆ ಇಲ್ಲಿ ಸಹಗುಣಕ ಏನಿಲ್ಲ ಅಂದ್ರೆ ಒಂದಿರ್ತಿ, 1 ಗುಂಡ್ಲೆ 6 ಅಂದ್ರೆ ಎಷ್ಟು ಬತ್ತಪ್ಪ ಅಂದ್ರ 6 ಬಂದ್ಬಿಡ್ತು. ವಿದ್ಯಾರ್ಥಿಗಳೇ, ನಮ್ದು ಇವಾಗ ಇದು ಪ್ಲಸ್ ಅದ. ಇಲ್ಲಿ ಏನ್ ಮಾಡ್ಬೇಕಪ್ಪ, ಯಾವ ತರ ಆರರ ಅಪವರ್ತನಗಳು ಬರ್ಕೋಬೇಕು ನಾವು. ಗುಣಾಕಾರ ಮಾಡಿದ್ರೆ 6 ಬರ್ಬೇಕು, ಅದ್ರ ಕೂಡ್ಸಿದ್ರ ಕಳೆದ್ರ ಮಾತ್ರ ಏನ್ ಬರ್ಬೇಕಪ್ಪ ಅಂದ್ರ ಈ 5 ಬರ್ಬೇಕು. ಅಂತ 2 ಅಪವರ್ತನಗಳನ್ನ ನಾವಿಲ್ಲಿ ನೋಡ್ಬೇಕು. ವಿದ್ಯಾರ್ಥಿಗಳು, ಆರರ ಅಪವರ್ತನ ಯಾವ್ದಪ್ಪ ಅಂದ್ರ 6 ಒಂದ್ಲೇ 6 ಬರ್ತದ, ಇದು ಒಂದ್ ಅಪವರ್ತನ. 2 ಮೂರ್ಲೆ 6. ಇದನ್ನ ಹೊರತುಪಡಿಸಿ ಬೇರೆ ಯಾವ ತರ ಅಪವರ್ತನಗಳು ಕೂಡ ಏನಪ್ಪಾ ಅಂದ್ರ 6ಕ್ಕೆ ಇಲ್ಲ. ಇದ್ರ ಕೂಡ್ಸಿದ್ರ 6 ಬರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರ ಇವೇ 2 ಅದಾವ. ಹಾಗಾಗಿ ನಾನು ಏನ್ ಮಾಡ್ದಪ್ಪ ಅಂದ್ರ 2 ಮತ್ತು 3 ತಗೊಂಡ್ಬಿಡ್ತು. ನಮಗಿಲ್ಲಿ ಗುಣಾಕಾರ ಮಾಡಿದ್ರೆ ಪ್ಲಸ್ ಬರ್ಬೇಕಾಗಿತ್ತಪ್ಪ ಅಂದ್ರ ಈ ಎರಡದ್ರ ಚಿಹ್ನೆ ಸೇಮ್ ಇರಬೇಕು, 2 ಪ್ಲಸ್ ಇರಬೇಕು, ಇಲ್ಲ 2 ಮೈನಸ್ ಇರಬೇಕು. ಈಗ ನಾವು 2 ಪ್ಲಸ್ ಹೋಗ್ಬೇಕು ಅಥವಾ ಮೈನಸ್ ಹೋಗ್ಬೇಕಂದ್ರ ಇಲ್ಲಿ ಮಧ್ಯದ ಸಂಖ್ಯೆ ಚಿಹ್ನೆ ಯಾವ್ದದ್ ನೋಡ್ರಿ, ಅದನ್ನ ನೀವು ಎರಡಕ್ಕೂ ಕೊಟ್ಬಿಡ್ರಿ. ಇವಾಗ ಮಧ್ಯದ ಏನಪ್ಪಾ 5 ಅದ. ಹಾಗಾದ್ರೆ 5 ಬರ್ಬೇಕಾಗಿತ್ತಂದ್ರ ನಾನು ಇಲ್ಲಿ ಏನ್ ಮಾಡ್ತಪ್ಪ, ಎರಡಕ್ಕೂ ಪ್ಲಸ್ 5 ಬರ್ಬೇಕೈತೆ, ಪ್ಲಸ್ 2 ಪ್ಲಸ್ 3, 2 3 ಕೂಡಿಸಿದ್ರ 5x ಬಂದ್ಬಿಡ್ತು. ಈ ತರ ನಾವೇನ್ ಮಾಡ್ಬೇಕು ಅಂದ್ರ ಅಪವರ್ತನಗಳನ್ನ ತಗೋಬೇಕು. ಇವಾಗ ಬರ್ದ್ಬಿಡ್ರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ 2x plus 3x plus 6 equal to 0. ವಿದ್ಯಾರ್ಥಿಗಳೇ, ಈ ಸಮಸ್ಯೆಯಲ್ಲಿ ನೋಡ್ರಿ, ನಾನು ಮೊದಲನೇ ಪದ ಆಸ್ it is ಇಟ್ಟನು ಮತ್ತು ಕೊನೆಯ ಪದನೂ ಸೇಮ್ ಇಟ್ಟನು. ಅದ್ರ ಮಧ್ಯದ ಪದ ಮಾತ್ರ ಏನಪ್ಪಾ ಅಂದ್ರ ಸ್ವಲ್ಪ ಚೇಂಜ್ ಮಾಡಿನಿ. ಅದ ಹೆಂಗಪ್ಪ, ಮತ್ತೆ ಸಿಂಪ್ಲಿಫೈ ಮಾಡ್ರಿ, ಮತ್ತೆ ಅದೇ ಬರ್ತೈತಿ. 2x plus 3x ಐದೇ ಬಂದ್ಬಿಡ್ತು. ಇವಾಗ ಇಲ್ಲಿ ಕಾಮನ್ ತಗೊಂಡ್ರಿ, ಇವ್ ಎರಡರಾಗ ಕಾಮನ್, ಇವ್ ಎರಡರಾಗ ಕಾಮನ್. ಈ ಎರಡ ನೋಡ್ರಿ, ಎಕ್ಸ್ ಸ್ಕ್ವೇರ್ ಅರ್ಥ ಏನಪ್ಪಾ ಅಂದ್ರ ಎಕ್ಸ್ ಗುಂಡ್ಲಿ ಎಕ್ಸ್. ಹಾಗಾದ್ರೆ ಇಲ್ಲಿ ಎಕ್ಸ್ ಸ್ಕ್ವೇರ್ ಒಳಗೆ ಒಂದ್ ಎಕ್ಸ್ ಕಾಮನ್ ತಗೊಂಡ್ರೆ ಏನಾಯ್ತಪ್ಪ, ಇಲ್ಲಿ ಬ್ರಾಕೆಟ್ನ್ಯಾಗ ಎಕ್ಸ್ ಪ್ಲಸ್ ಇಲ್ಲಿನೂ ಎಕ್ಸ್ ಕಾಮನ್ ತಗೊಂಡ್ರಪ್ಪ ಅಂದ್ರ ಏನಾಗ್ಬಿಡ್ತಪ್ಪ, ಎಕ್ಸ್ ಹೋಗಿ ಬರೀ 2 ಅಷ್ಟೇ ಉಳಿದ್ ಬಿಡ್ತು. ಓಕೆ ವಿದ್ಯಾರ್ಥಿಗಳೇ, ಈ ಮೊದಲನೇ ಬ್ರಾಕೆಟ್ ಎಕ್ಸ್ ಪ್ಲಸ್ 2 ಬಂದಿತ್ತಪ್ಪ ಅಂದ್ರ ಇಲ್ಲಿ ಎರಡನೇ ಬ್ರಾಕೆಟ್ ಕೂಡ ಏನಪ್ಪಾ ಎಕ್ಸ್ ಪ್ಲಸ್ 2 ಬರ್ತೈತಿ. ನೀವು ಡೈರೆಕ್ಟ್ ಆಗಿ ಮೇನ್ ಆಗಿ ಬರಿಬೋದು. ಅದ್ ಹೆಂಗ್ ಬರ್ತದೆ ನೋಡ್ರಿ, ಇನ್ನು ನೀವು ಎರಡರ ಕಾಮನ್ ಏನೋ ನೋಡಪ್ಪ, ಇಲ್ಲಿ ಪ್ಲಸ್ ಇತ್ತಂದ್ರೆ ನೀವು ಪ್ಲಸ್ ಬರಿಬೇಕು. ಇನ್ನ 3 ಎಕ್ಸ್ ಅಂದ್ರೆ ಇಲ್ಲಿ ಐತಿ, ಆದ್ರೆ ಇಲ್ಲಿಲ್ಲ, ಎಕ್ಸ್ ಕಾಮನ್ ತಗೊಳಂಗಿಲ್ಲ. 3 ಮತ್ತು 6 ಎರಡು ಒಂದೇ ಮಗ್ಯಾಗದ. ಯಾವ ಮಗ್ಯಾಗದಪ್ಪ ಅವು? 3 ಮಗ್ಯಾಗ. 3 ಒಂದ್ಲೇ 3, 3 ಎರಡ್ಲೇ 6. ನೋಡ್ರಿ, ಹಾಗಾಗಿ ನಾ ಮೊದಲೇ ಹೇಳಿದೆ, ಮೊದಲನೇ ಬ್ರಾಕೆಟ್ ಏನ್ ಬಂದಿರ್ತೈತೋ ಎರಡನೇ ಬ್ರಾಕೆಟ್ ಕೂಡ ಸೇಮ್ ಟು ಸೇಮ್ ಅದೇ ಬರ್ತೈತಿ. ಹಾಗೆ ಇಷ್ಟು ನಿಮ್ಗೆ ಗೊತ್ತಾದ್ರ ಸಾಕು. ಇಲ್ಲಿ ಬರೀ ಎಕ್ಸ್ ಉಳಿಬೇಕಾಗಿತ್ತು ನಾನು 3 ಕಾಮನ್ ತಗೋಬೇಕಾಗಿತ್ತು ಅಂದ್ರೆ ಇದರಿಂದ ಕೂಡ ನಿಮ್ಗ ಗೊತ್ತಾಗ್ತೈತಿ. ಓಕೆ ವಿದ್ಯಾರ್ಥಿಗಳೇ, ಮತ್ತೆ ಈಗ ಎರಡು ಪದ ಅದು, ಇದು ಮೊದಲನೇ ಪದ, ಇದು ಎರಡನೇ ಪದ. ಎರಡರಲ್ಲಿ ಕಾಮನ್ ಏನಪ್ಪಾ ಅಂದ್ರ ಎರಡರಲ್ಲಿ ಬ್ರಾಕೆಟ್ ಸೇಮ್ ಅದ. ಹಾಗಾಗಿ ವಿದ್ಯಾರ್ಥಿಗಳೇ, ಬ್ರಾಕೆಟ್ ಅನ್ನು ಕಾಮನ್ ತಗೊಳ್ಳೋಣ. ಎಕ್ಸ್ ಪ್ಲಸ್ 2 ಕಾಮನ್ ತಗೊಂಡ್ಬಿಟ್ಟು ಏನ್ ಉಳಿತಪ್ಪ ಇವಾಗ? ಎಕ್ಸ್ ಪ್ಲಸ್ 2 ಇಲ್ಲಿ ಕಾಮನ್ ತಗೊಂಡ್ರ ಇಲ್ಲಿ ಎಕ್ಸ್ ಉಳಿತು. ಓಕೆ, ಇಲ್ಲಿ ಎಕ್ಸ್ ಪ್ಲಸ್ 2 ಕಾಮನ್ ತಗೊಂಡ್ರ ಇಲ್ಲಿ ಪ್ಲಸ್ 3 ಉಳಿತು, ಬರ್ದ್ ಬಿಡ್ರಿ. ಓಕೆ ವಿದ್ಯಾರ್ಥಿಗಳು, ಇನ್ ಎರಡು ಬ್ರಾಕೆಟ್ಗಳು, ಇವ್ ಎರಡು ಬ್ರಾಕೆಟ್ ಗುಣಾಕಾರ ಮಾಡಿದ್ರೆ ಸೊನ್ನೆಗೆ ಬರಾಕ್ತಾನೆ. ಯಾವ್ದಾದ್ರು ಒಂದು ಬ್ರಾಕೆಟ್ ಸೊನ್ನೆ ಇರಬೇಕು ಅಂದ್ರೆ ಇವ್ ಎರಡು ನಾವು ಸೊನ್ನೆಗೆ ಸಮ ಮಾಡ್ಕೋಬೇಕು. ಎಕ್ಸ್ ಪ್ಲಸ್ 2 is equal to 0 ಅಥವಾ ಎಕ್ಸ್ ಪ್ಲಸ್ 3 is equal to 0. ಎರಡು ಜೀರೋಗೆ ಸಮ ಮಾಡ್ಕೊಂಡೆ. There four ಇವಾಗ ವಿದ್ಯಾರ್ಥಿಗಳೇ ಎಕ್ಸ್ ಬೆಲೆ ಬೇಕಾಗೈತಿ. ಈ ಪ್ಲಸ್ 2ನ್ನ ಬಲಕ್ಕೆ ತಂದಾಗ ಏನಪ್ಪ ಅಂದ್ರ ಮೈನಸ್ 2 ಆಯ್ತು. 0 ಮೈನಸ್ 2 ಅಂದ್ರೆ ಮೈನಸ್ 2. ಒಂದು ಬ್ರಾಕೆಟ್ ಒಂದು ವ್ಯಾಲ್ಯೂ ಸಿಕ್ತೆ ಎಕ್ಸ್. ಇನ್ ಮತ್ತೆ ಈ ಪ್ಲಸ್ 3 ಈ ಕಡೆ ತಗೊಂಬರ್ರಿ, ಇದು ಕೂಡ ಏನಪ್ಪ ಅಂದ್ರೆ ಮೈನಸ್ 3 ಆಯ್ತು. ಓಕೆ ವಿದ್ಯಾರ್ಥಿಗಳೇ, ಈ ತರ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಈ ಪ್ರಾಬ್ಲಮ್ ಅನ್ನ ಬಿಡಿಸ್ಬೇಕು. ಇದು ಎಕ್ಸ್ ಪ್ಲಸ್ 6. ಇಲ್ಲಿ ನಾವೊಂದು ಏನ್ ಬರ್ತದಪ್ಪ ಅಂದ್ರ ಇಲ್ಲೇ ಕೂಡ ನೋಡ್ರಿ, ನಿಮ್ಗೆ ಎರಡನೇ ಪ್ರಶ್ನೆ ತೋರಿಸಿದೆ ನಾನು, ಒಂದ್ ಸ್ವಲ್ಪ ಚೇಂಜ್. ಎಕ್ಸ್ ಸ್ಕ್ವೇರ್ ಮೈನಸ್ 5x plus 6 equal to 0. ಈ ತರ ಪ್ರಶ್ನೆ ಕೂಡ ಬಂದಿರ್ಬೋದು. ಇದಕ್ಕೆ ವ್ಯತ್ಯಾಸ ಏನದ ನೋಡ್ರಿ, ಈ ಮೊದಲನೇ ಪ್ರಶ್ನೆ ಮತ್ತು ಎರಡನೇ ಪ್ರಶ್ನೆಯಲ್ಲಿರುವ ವ್ಯತ್ಯಾಸ ಏನು? ಇಲ್ಲಿ ಎಕ್ಸ್ ಸ್ಕ್ವೇರ್ ಪ್ಲಸ್ 6 ಎರಡರಾಗ ಸೇಮ್ ಅದ, ಆದ್ರೆ ಇಲ್ಲಿ ಮಧ್ಯದ ಪದ ಇಲ್ಲಿ ಪ್ಲಸ್ 5x ಅದ, ಇಲ್ಲಿ ಮೈನಸ್ 5x ಅದ. ಹಾಗಾಗಿ ನಮ್ಗೆ ಇಲ್ಲಿ ಅಪವರ್ತನಗಳನ್ನ ನಾವು ತಗೊಳ್ಳೋದಷ್ಟೇ ಚೇಂಜ್ ಆಗ್ತೈತಿ. ಇವಾಗ ನೋಡ್ರಿ, ಇವಾಗ ಮತ್ತೆ ಆರರ ಅಪವರ್ತನ ಅಂದ್ರೆ ಗೊತ್ತಾಯ್ತು ನಿಮ್ಗ, ಗುಣಾಕಾರ ಮಾಡ್ರ ಆರೇ ಬರಬೇಕು.
ಇಲ್ಲಿ ಪ್ಲಸ್ ಐತಪ್ಪ ಅಂದ್ರ ಗುಣಲಬ್ಧ ಪ್ಲಸ್ ಇರ್ಬೇಕಾಗಿತ್ತಂದ್ರ ಈ ಎರಡು ಅಪವರ್ತನ ಚಿಹ್ನೆ ಒಂದೇ ಇದ್ದಾಗ ಮಾತ್ರ ಅದು ಬರ್ತೈತಿ. ಹಾಗೆ ನಾನು ಇವಾಗ ಅಪವರ್ತನ ಏನ್ ಮಾಡ್ತೀನಪ್ಪ ಅಂದ್ರ ಎರಡು ಮೂರ್ಲೆ ಆರು ತಗೋತೀನಿ ನಾನು. ಎರಡು ಮೂರ್ಲೆ ಆರು. ಇದು ಮೈನಸ್ ಐದು ಬರ್ಬೇಕಾಗಿತ್ತಂದ್ರ ಮೈನಸ್ ಮೈನಸ್. ನೋಡ್ರಿ, ಇದು ಪ್ಲಸ್ ಇದ್ದಾಗ ನಾನು ಹೇಳಿನಿ ಎರಡಕ್ಕೂ ಒಂದೇ ಚಿಹ್ನೆ ಇರಬೇಕು. ಓಕೆ, ಯಾವ್ದಿರ್ಬೇಕು? ಎರಡು ಪ್ಲಸ್ ಇರಬೇಕು ಅಥವಾ ಎರಡು ಮೈನಸ್ ಇರಬೇಕು. It depends upon the middle some number sign. So ನಾವು the middle number is negative, it means we give both number negative. ನೋಡಪ್ಪ, ಇವಾಗ ಏನ್ ಮಾಡ್ಕೋ, ಎರಡು ನೆಗೆಟಿವ್ ಕೊಡ್ಬೇಕು. ಕೊಟ್ಟೆ ಮೈನಸ್ ಎರಡು ಮೈನಸ್ ಮೂರು ಎರಡು ಒಂದೇ ಚಿಹ್ನೆ ಇದ್ರೆ ಕೂಡಿಸ್ತೀವಿ, ಮೈನಸ್ ಐದು ಎಕ್ಸ್ ಬರ್ತೈತಿ. ಬರ್ಕೊಂಡ್ಬಿಟ್ರಿ ಇವಾಗ ಇವೆರಡು ಎಕ್ಸ್ ಸ್ಕ್ವೇರ್ ಏನ್ ಬರ್ಬೇಕಪ್ಪ, ಎರಡು ನಂಬರ್ ಎಷ್ಟು ಬರೀರಿ, ನಡು ಎಕ್ಸ್ ಐತಿ, ಎಕ್ಸ್ ಯಾವ ಬೀಜಾಕ್ಷರ ಇರ್ತೈತಿ ಅದ್ರ ಜೊತೆಗೆ ಅದೇ ಬೀಜಾಕ್ಷರ ಬರೀರಿ. ಮೈನಸ್ ಎರಡು ಎಕ್ಸ್ ಮೈನಸ್ ಮೂರು ಎಕ್ಸ್. ಇಲ್ಲಿ ಏನ್ ಮಾಡಿದ್ದೆ, ಪ್ಲಸ್ ಎರಡು ಎಕ್ಸ್ ಪ್ಲಸ್ ಮೂರ್ ಎಕ್ಸ್ ಮಾಡಿದ್ದೆ ನಾನು ಇವಾಗ ಇಲ್ಲಿ. ಯಾಕಪ್ಪ ಅಂದ್ರೆ ಇಲ್ಲಿ ಪ್ಲಸ್ ಐದು ಎಕ್ಸ್ ಇತ್ತು, ಇಲ್ಲಿ ಮೈನಸ್ ಐದು ಎಕ್ಸ್ ಐತಿ, ಹಾಗಾಗಿ ಎರಡು ಮೈನಸ್. ಇನ್ನು ಕೊನೆ ಪದ ಸೇಮ್ ಮಾತ. ಓಕೆ ವಿದ್ಯಾರ್ಥಿಗೆ, ಇನ್ನು ಮೊದಲ ಎರಡು ಪದದಲ್ಲಿ ಇನ್ನು ಕಾಮನ್, ನಂತರ ಎರಡು ಪದದಲ್ಲಿ ಕಾಮನ್. ಇವೆರಡರಾಗ ನೋಡ್ರಿ ಎಕ್ಸ್ ಸ್ಕ್ವೇರ್ ಮತ್ತು ಎರಡು ಎಕ್ಸ್ ನಲ್ಲಿ ಎರಡರಾಗೂ ಎಕ್ಸ್ ಐತಿ, ಹಾಗಾಗಿ ಎಕ್ಸ್ ಕಾಮನ್ ಬರ್ತೈತಿ ನಮ್ದು. ಎಕ್ಸ್ ಕಾಮನ್ ತಗೊಂಡ್ರೆ ಎಕ್ಸ್ ಸ್ಕ್ವೇರ್ ಅರ್ಥ ಎಕ್ಸ್ ಇಂಟು ಎಕ್ಸ್, ಒಂದ್ ಎಕ್ಸ್ ಕಾಮನ್ ತಗೊಂಡ್ರೆ ಇನ್ನೂ ಒಂದ್ ಎಕ್ಸ್ ಉಳಿತಿಲ್ಲಿ. ಓಕೆ, ಎಕ್ಸ್ ಸ್ಕ್ವೇರ್ ಕಾಮನ್ ತಗೊಂಡ್ರೆ ಈ ಮೈನಸ್ ಮೈನಸ್ ಬರೀರಿ, ಈ ಎರಡಕ್ಕೆ ಎರಡು ಬರೀರಿ. ಎಕ್ಸ್ ಕಾಮನ್ ತಗೊಂಡಿನಿ, ಹಾಗಾಗಿ ಎಕ್ಸ್ ಇಲ್ಲಿ ಹೋಗ್ಬಿಡ್ತು, ಬರ್ಬಿಟ್ಟೆ. ಇನ್ನು ಇಲ್ಲಿ ಮೊದಲು ಯಾವ ಚಿಹ್ನೆ ಐತೆ ಅದೇ ಚಿಹ್ನೆನೇ ಬರೀರಿ, ಬರದೆ. ಇನ್ನ ಎರಡರಲ್ಲಿ ಎಕ್ಸ್ ಅಂದ್ರೂ ಇಲ್ಲ. ಇನ್ನು 3 ಮತ್ತು 6 ಎರಡು ಒಂದೇ ಮಗ್ಗಿಯಲ್ಲಿ ಬರ್ತಾವೆ. ಯಾವ್ದ್ರಪ್ಪ? ಮೂರರ ಮಗ್ಗಿಯಾಗಿ ಬರ್ತಾವೆ. ಮೂರು ಒಂದೇ ಮೂರು, ಈ ಒಂದು ಬರೆಯೋ ಅವಶ್ಯಕತೆ ಇಲ್ಲ. ನಾನು ಮೈನಸ್ ಕಾಮನ್ ತಗೊಂಡಾಗ ಇದು ಇಂಪಾರ್ಟೆಂಟ್ ಪಾ, ಬಹಳಷ್ಟು ಜನ ಇಲ್ಲಿ ಮಿಸ್ಟೇಕ್ ಮಾಡ್ತಾರ. ನಾವು ಮೈನಸ್ ಕಾಮನ್ ಇದ್ದಾಗ ಬ್ರಕೆಟ್ ಒಳಗೆ ಇರ್ತಕ್ಕಂಥ ಆ ಬೀಜಾಕ್ಷರಗಳ ಪದಗಳ ಚಿಹ್ನೆ ಚೇಂಜ್ ಆಗ್ತಾವು. ಮೈನಸ್ ಇದ್ದಿದ್ದು ಪ್ಲಸ್, ಪ್ಲಸ್ ಇದ್ದಿದ್ದು ಮೈನಸ್ ಆಗ್ತಾವ ವಿದ್ಯಾರ್ಥಿಗಳೇ. ಇವಾಗ ನೋಡ್ರಿ, ಇದು ಮೈನಸ್ ಇತ್ತು ಪ್ಲಸ್ ಆಯ್ತು, ಇದು ಪ್ಲಸ್ ಐತಿ ಮೈನಸ್ ಆಯ್ತು. ಮೂರೊಂದ್ಲೆ ಮೂರ್ ಎರಡಲ್ಲಿ ಆರು. ಓಕೆ ವಿದ್ಯಾರ್ಥಿಗಳು, ಇವಾಗ ನೋಡ್ರಿ ಎಕ್ಸ್ ಮೈನಸ್ ಎರಡು ಎಕ್ಸ್ ಮೈನಸ್ ಎರಡು ಎರಡು ಕಡೆ ಇದಕ್ಕೆ ಮತ್ತೆ ಕಾಮನ್ ತಗೊಂಡ್ಬಿಡ್ರಿ. ಎಕ್ಸ್ ಮೈನಸ್ ಎರಡು ಕಾಮನ್ ತಗೊಂಡ್ರಿ, ಎಕ್ಸ್ ಮೈನಸ್ ಎರಡು ಇಲ್ಲಿ ಕಾಮನ್ ತಗೊಂಡ್ರಿ, ಉಳಿತೇನಪ್ಪ ಇಲ್ಲಿ ಎಕ್ಸ್ ಮೈನಸ್ ಎರಡು ಬಿಟ್ರೆ ಇದು ಎಕ್ಸ್ ಉಳಿತು ಬರೀರಿ. ಇಲ್ಲಿ ಎಕ್ಸ್ ಮೈನಸ್ ಎರಡು ಬಿಟ್ರಪ್ಪ ಅಂದ್ರೆ ಉಳಿತೇನೋ ಈ ಮೈನಸ್ ಮೂರು ಉಳಿತು ಬರೀರಿ, ಆ ಮೈನಸ್ ಮೂರು is equal to 0. Okay ವಿದ್ಯಾರ್ಥಿಗಳೇ, ಎರಡು ಬ್ರಕೆಟ್ಗಳು ಬಂದು ಎರಡು ಬ್ರಕೆಟ್ಗಳ ಗುಣಲಬ್ಧ ಸೊನ್ನೆ ಆಗಿತ್ತಪ್ಪ ಅಂದ್ರೆ ಎರಡು ಬ್ರಕೆಟ್ಸ್ ಅನ್ನ ಸೊನ್ನೆಗೆ ಸಮ ಮಾಡ್ಕೋಬೇಕು ನಾವು. ಎಕ್ಸ್ ಮೈನಸ್ ಎರಡು is equal to 0 ಮತ್ತು ಇನ್ನೂ ಒಂದು ಬ್ರಕೆಟ್ ಏನಪ್ಪ ಅಂದ್ರ ಎಕ್ಸ್ ಮೈನಸ್ ಮೂರು is equal to 0. Okay ವಿದ್ಯಾರ್ಥಿಗಳೇ, ಇವಾಗ ಎಕ್ಸ್ ಮೈನಸ್ ಎರಡು ಏನಾಗ್ಬಿಡುತ್ತಪ್ಪ, ಪ್ಲಸ್ ಎರಡು ಆಯ್ತು. ಇಲ್ಲಿ ಇನ್ನೊಂದು ಎಕ್ಸ್, ಈ ಮೈನಸ್ ಮೂರು ಏನಾಗ್ಬಿಡುತ್ತಪ್ಪ ಅಂದ್ರ ಪ್ಲಸ್ ಮೂರು. ಇದೇನಪ್ಪಾ ಅಂದ್ರೆ ನಿಮ್ಗ ಎರಡು ಅಂಕಕ ಇದು ಈ ತರ ಕೇಳ್ಬೋದು, ಅಥವಾ ಈ ರೀತಿ ಪ್ರಶ್ನೆ ಬರ್ಬೋದು, ಅಥವಾ ಈ ರೀತಿ ಪ್ರಶ್ನೆ ಬರ್ಬೋದು. ಯಾವುದೇ ಬಂದ್ರು ಕೂಡ ನಿಮ್ಗ 2 ಮಾರ್ಕ್ಸಿಗೆ ಇರ್ತೈತಿ. ಒಂದು ಕ್ವಶನ್ ಫಿಕ್ಸ್ ಅಪವರ್ತನ ವಿಧಾನದಿಂದ ಬಿಡಿಸಿ ಅತೇಕಿಂದ. ಓಕೆ ವಿದ್ಯಾರ್ಥಿಗಳೇ, ಇವಾಗ ಏನ್ ಮಾಡೋಣಪ್ಪ, ಇದೇ ಪ್ರಶ್ನೆ ನಾವು ಸ್ವಲ್ಪ ಇನ್ನೊಂದ್ ಸ್ವಲ್ಪ ಚೇಂಜ್ ಆಗಿರ್ತೈತಿ. ಏನಾಗಿರ್ತೈತಿ ನೋಡ್ರಪ್ಪ ಚೇಂಜ್.
ಮೂರನೇ ಪ್ರಶ್ನೆ ಸ್ವಲ್ಪ ಬದಲಾವಣೆ. X square plus x minus 6 equal to 0. ನೋಡ್ರಿ ವಿದ್ಯಾರ್ಥಿಗಳೇ, ಸ್ವಲ್ಪ ಚೇಂಜ್ ಅದ. ಮೊದಲನೇ ಪದ ಕೊನೆ ಪದ ಸೇಮ್ ಅದ, ಇವಾಗ ಹಿಂದೆ ಬಿಡಿಸಿದ ಪ್ರಶ್ನೆನೇ, ಆದ್ರೆ ಮಧ್ಯದ ಪದ ಮಾತ್ರ ಚೇಂಜ್. ಇದು ಮೊದಲು ಒಂದನೇ ಪ್ರಶ್ನೆ ಎರಡನೇ ಪ್ರಶ್ನೆ ಬಿಡಿಸಿದಲ್ಲಿ ನಾನು ಇದು ಕೊನೆಯ ಪದ ಏನಿತ್ತಪ್ಪ ನಿಮ್ಗ ಪಾಸಿಟಿವ್ ಇತ್ತು, ಇವಾಗ ಏನಪ್ಪಾ ನೆಗೆಟಿವ್ ಅದ. ಹಾಗಾಗಿ ನಮ್ ಗುಣಾಕಾರ ಮಾಡಿದ್ರ ಮೈನಸ್ ಬರಬೇಕು. ಆ ರೀತಿ ಎರಡು ಅಪವರ್ತನಗಳನ್ನ ನಾನು ಬರ್ಕೋಬೇಕು. ಆರರ ಅಪವರ್ತನ ಆರು ಒಂದ್ಲೇ ಆರಪ್ಪ. ಇವಾಗ ಅಪವರ್ತನಗಳನ್ನ ನಾನು ಕಳಿಬೇಕಾಗ್ತೈತಿ. ಒಂದ್ರಾಗ ಒಂದ್ ಕಳೆದ್ರ ಪ್ಲಸ್ ಒಂದ್ ಉಳಿಬೇಕು. ಅಂತ ಆರರ ಅಪವರ್ತನ ಯಾವ್ದಪ್ಪ? 2 ಮತ್ತು 3 ಅದಾವ. ವಿದ್ಯಾರ್ಥಿಗಳೇ, ನಿಮ್ ಪ್ರಶ್ನೆ ಸಂಖ್ಯೆ ಅಟ್ಟೆ ಚೇಂಜ್ ಆಗ್ತಾವ ಎಕ್ಸಾಮ್ದಾಗ, ಬಿಡಿಸೋ ವಿಧಾನ ಮಾತ್ರ ಇದೇ ಇರ್ತೈತಿ. ನೀವು ಇಲ್ಲಿ ಕೊನೆ ಪದ ಪ್ಲಸ್ ಇತ್ತಂದ್ರ ಇವೆರಡು ಪ್ಲಸ್ ಅಥವಾ ಎರಡು ಮೈನಸ್ ತಗೋಬೇಕಾಗ್ತೈತಿ. ಇದು ಯಾವನ್ನ ಅವಲಂಬಿಸಿರ್ತೈತಪ್ಪ ಅಂದ್ರ ಈ ಮಧ್ಯದ ಪದವನ್ನ ಅವಲಂಬಿಸಿರ್ತೈತಿ. ಇವಾಗ ನೋಡ್ರಿ, ಇದು ಮೈನಸ್ ಇತ್ತಪ್ಪ ಅಂದ್ರ ಒಂದ್ ಪ್ಲಸ್ ಒಂದ್ ಮೈನಸ್. ಯಾವ್ದು ಪ್ಲಸ್ ಇರ್ಬೇಕು ಯಾವ್ದು ಮೈನಸ್ ಇರ್ಬೇಕಂದ್ರ ಈ ಮಧ್ಯದ ಪದ ಏನದಪ್ಪ ಪ್ಲಸ್ ಇತ್ತಂದ್ರ ಅದು ದೊಡ್ಡ ಸಂಖ್ಯೆಗೆ ನಾವು ದೊಡ್ಡ ಅಪವರ್ತನವನ್ನ ಪ್ಲಸ್, ಸಣ್ಣ ಅಪವರ್ತನವನ್ನ ಮೈನಸ್ ಅಂತ ತಗೋಬೇಕು. ಇವಾಗ ನೀವು ಬರೀತೀರಪ್ಪ ಆಲ್ರೆಡಿ ಏನ್ ಗೊತ್ತಪ್ಪ, ಮೊದಲನೇ ಪದ ಸೇಮ್ ಬರೀತೀರಿ, ಆಮೇಲೆ ಇವೆರಡು ಅಪವರ್ತನಗಳು ಬರ್ಕೋತೀರಿ. ಮೈನಸ್ ಎರಡು ಎಕ್ಸ್ ಇನ್ನೊಂದು ಪ್ಲಸ್ ಮೂರು ಎಕ್ಸ್, ಕೊನೆ ಪದ ಸೇಮ್ ಅದನ್ನೇ ಬರಿಬೇಕು, ಮೈನಸ್ 6 ಈಕ್ವಲ್ ಟು 0. ವಿದ್ಯಾರ್ಥಿಗಳೇ, ಇನ್ನು ಮೊದಲ ಎರಡು ಪದಗಳಲ್ಲಿ ಸಾಮಾನ್ಯ ತಗೋಬೇಕು, ನಂತರ ಎರಡು ಪದದಲ್ಲಿ ಸಾಮಾನ್ಯ ತಗೋಬೇಕು. ಇನ್ನು ಎಕ್ಸ್ ಸ್ಕ್ವೇರ್ ಮತ್ತೆ ಎರಡು ಎಕ್ಸ್ ಒಳಗೆ ಏನ್ ಕಾಮನ್ ಬರ್ತಪ್ಪ ನಿಮ್ಗೆ ಆಲ್ರೆಡಿ ಗೊತ್ತದ, ಎಕ್ಸ್ ಕಾಮನ್ ಬರ್ತೈತಿ. ಎಕ್ಸ್ ಸ್ಕ್ವೇರ್ನಾಗ ಎಕ್ಸ್ ಹೋದ್ರೆ ಏನಪ್ಪಾ ಎಕ್ಸ್ ಉಳಿತು, ಮೈನಸ್ ಇಲ್ಲಿ ಎಕ್ಸ್ ಕಾಮನ್ ತಗೊಂಡ್ರ ಮೈನಸ್ 2 ಮಾತ್ರ ಉಳಿತು. ಓಕೆ, ಇನ್ನ ಮೂರು ಪ್ಲಸ್ ಮೂರು ಎಕ್ಸ್ ಮೈನಸ್ ಆರ ಕಾಮನ್ ಏನಪ್ಪಾ ಅಂದ್ರ ಸಂಖ್ಯೆ 3 ಮತ್ತು 6 ಎರಡು ಒಂದೇ ಟೇಬಲ್ನಾಗ ಬರ್ತಾವು. ಇಲ್ಲಿ ಪ್ಲಸ್ ಅದ ಪ್ಲಸ್ ಬರೀರಿ, 3 ಕಾಮನ್ ಬರ್ತೈತಿ. ನಾನು ಆಲ್ರೆಡಿ ಹೇಳಿನಿ, ಮೊದಲನೇ ಬ್ರಾಕೆಟ್ ಏನಿರ್ತೈತೋ ಎರಡನೇ ಬ್ರಾಕೆಟ್ ಅದೇ ಬರ್ತೈತಿ. ನೀವು ಬೇಕಂದ್ರೆ ಡೈರೆಕ್ಟ್ ಆಗಿ ಬರೆದ್ರು ನಡೀತೈತಿ. ಹೆಂಗ್ ಬಂತ್ ನೋಡ್ರಿ ಇದು, ಮೂರು ಒಂದ್ಲೇ ಮೂರು ಎಕ್ಸ್ ಅಂತ ಉಳಿತು, ಮೂರ್ ಎರಡಲೇ ಆರು. ವಿದ್ಯಾರ್ಥಿಗಳು ಇವಾಗ ಮತ್ತೆ ಎರಡು ಪದ ಅದು, ಇನ್ನು ಇವು ಮೊದಲನೇ ಪದ ಒಳಗೆ ಎಕ್ಸ್ ಮೈನಸ್ ಟು ಅದ, ಎರಡನೇ ಪದದಲ್ಲಿ ಎಕ್ಸ್ ಮೈನಸ್ ಟು ಅದ. ಹಾಗಾಗಿ ಎಕ್ಸ್ ಮೈನಸ್ ಟು ಅನ್ನ ನಾವು ಕಾಮನ್ ತಗೊಂಡ್ಬಿಡೋಣ. ಎಕ್ಸ್ ಮೈನಸ್ ಟು ಕಾಮನ್ ತಗೊಂಡೆ ಏನ್ ಉಳಿತಪ್ಪ ಇಲ್ಲಿ? ಎಕ್ಸ್ ಮೈನಸ್ ಟು ಕಾಮನ್ ತಗೊಂಡ್ರ ಪ್ಲಸ್ ಎಕ್ಸ್ ಉಳಿತು. ಇಲ್ಲಿ ಎಕ್ಸ್ ಮೈನಸ್ ಟು ಹೋದ್ರ ಪ್ಲಸ್ ತ್ರೀ ಉಳಿತು, is equal to 0. ಮತ್ತೆ 0 ಸಮ ಮಾಡ್ಕೊಂಡ್ಬಿಡ್ರಿ, x minus two is equal to 0 ಅಥವಾ x plus three is equal to 0. ಇನ್ನ ಈ ಮೈನಸ್ ಟೂ ಅನ್ನ ಆ ಕಡೆ ತಗೊಂಡ್ಬಿಡ್ರಿ, ಪ್ಲಸ್ ಟೂ ಆಗ್ಬಿಟ್ಟು ನೋಡ್ರಿ ಟ್ರಾನ್ಸ್ಪೋಸ್ ಮಾಡಿದಾಗ. ಇದು ಇಂಪಾರ್ಟೆಂಟ್. ನಾವು ಯಾವಾಗ ಸಂಖ್ಯೆಯನ್ನ ಎಡದಿಂದ ಬಲಕ್ಕ ಬಲದಿಂದ ಎಡಕ್ ಮಾಡ್ತೀವಲ್ಲ ಅವಾಗ ಅವುಗಳ ಚಿಹ್ನೆ ಚೇಂಜ್ ಆಗ್ತಾವ. ಪ್ಲಸ್ ಟು ಇದ್ದಿದ್ದು ಮೈನಸ್ ಟು, ಮೈನಸ್ ಟು ಇದ್ದ ಪ್ಲಸ್ ಟು. ಇನ್ನು ಇಲ್ಲಿ ಪ್ಲಸ್ ತ್ರೀ ಅದ, ಏನಾಗ್ಬಿಡುತ್ತಪ್ಪ ಮೈನಸ್ ತ್ರೀ ಆಗ್ಬಿಡ್ತು. ಈ ರೀತಿ ಏನಾಗ್ಬಿಟ್ಟಪ್ಪ ಅಂದ್ರ ಈ ವರ್ಗ ಸಮೀಕರಣದ ಎರಡು ಮೂಲಗಳು ನಮ್ಗ ಸಿಕ್ಬಿಟ್ಟು.
ವಿದ್ಯಾರ್ಥಿಗಳೇ, ಇವಾಗ ನಾನು ಎರಡು ಪ್ರಶ್ನೆ ಬಿಡಿಸಿದ್, ಮೂರನೇ ಬಿಡಿಸಿದೆ. ಇನ್ನೊಂದಪ್ಪ ಇದೇ ಪ್ರಶ್ನೆಯ ಮೂರನೇ ಪ್ರಶ್ನೆಯಲ್ಲಿ ಒಂದ್ ಸ್ವಲ್ಪ ಚೇಂಜ್. ನಾಲ್ಕನೇ ಪ್ರಶ್ನೆ ಎಕ್ಸ್ ಸ್ಕ್ವೇರ್, ಈ ಪ್ಲಸ್ ಎಕ್ಸ್ ಬದಲಾಗಿ ಮೈನಸ್ ಎಕ್ಸ್ ಇತ್ತಂದ್ರ ಅಲ್ಲಿ ಏನಾಗ್ತೈತಪ್ಪ ಅವಾಗ ಬದಲಾವಣೆ ನೋಡಪ್ಪ. ಈ ತರ ಪ್ರಶ್ನೆ ಇವಿಷ್ಟು ನೀವು ತಿಳ್ಕೊಂಡ್ಬಿಟ್ರೆ ಅಂದ್ರ ಇಂಥವ್ ಯಾವ ಬೇಕಾದ ಪ್ರಶ್ನೆ ಯಾವಾಗ ಕೊಡ್ಲಿ. ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ನ ಸಗುಣ ಮೊದಲು ಚೆಕ್ ಮಾಡ್ಬೇಕು ನೀವು. ಒಂದಕ್ಕಿಂತ ಬೇರೆ ಏನಾದ್ರೂ ಇತ್ತಂದ್ರ ಮೊದಲು ನೀವು ಅದನ್ನ ಈ ಕೊನೆ ಪದಕ್ಕೆ ಗುಣಿಸ್ಬೇಕು, ಅದರ ಆ ಸಂಖ್ಯೆಯ ಅಪವರ್ತನಗಳನ್ನ ನೀವು ಇಲ್ಲಿ ಬರ್ಕೋಬೇಕು. ಇವಾಗ ನೋಡ್ರಿ, ಒಂದ್ ಅದ, ಒಂದು ಗುಂಡ್ಲೆ ಆರ್ ಅಂದ್ರ ಆರೇ ಬತ್ತು. ಇದು ಮೈನಸ್ ಅದ, ಮೈನಸ್ ಅಂದ್ರೆ ಇಲ್ಲಿ ಎರಡು ಅಪವರ್ತನ ನಾನು ಏನ್ ಮಾಡ್ತೀವಿ, ಆರ ಅಪವರ್ತನ ಏನಪ್ಪಾ, ಎರಡ್ ಮೂರ್ಲೆ ಆರ್ ಅದಾವ. ಇದು ಗುಣಾಕಾರ ಮಾಡ ಮೈನಸ್ ಬರ್ಬೇಕಾಗಿತ್ತಂದ್ರ ಒಂದ್ ಪ್ಲಸ್ ಒಂದ್ ಮೈನಸ್ ಇರಬೇಕು. ಯಾವ್ದು ಪ್ಲಸ್ ತಗೋಬೇಕು, ಎರಡ್ ತಗೋಬೇಕು, ಮೂರ್ ತಗೋಬೇಕು. ಇದನ್ನ ನಿರ್ಧಾರ ಮಾಡೋದು ಇದು ನಡುವಿನ ಸಂಖ್ಯೆ, ನಡುವಿನ ಪದ. ಇದು ಮೈನಸ್ ಐತಪ್ಪ ಅಂದ್ರ ನಾವು ದೊಡ್ಡದನ್ನ ಮೈನಸ್ ಮಾಡ್ಬೇಕು, ಚಿಕ್ಕದನ್ನ ಪ್ಲಸ್ ಮಾಡ್ಬೇಕು. ಈಗ ನೋಡ್ರಿ, ಒಂದ್ ಪ್ಲಸ್ ಮೈನಸ್ ಅಂದ್ರೆ ಕಳಿತೀವಿ, ಮೂರಾಗ ಎರಡು ಕಳೆದ್ರ ಒಂದ್ ಉಳಿತು, ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್. ಓಕೆ, ಇವಾಗ ಬರ್ದ್ಬಿಡ್ರಿ, ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಎರಡು ಎಕ್ಸ್. ನೋಡ್ರಿ, ಇವ್ ಎರಡರಾಗ ಯಾವ್ದು ಬೇಕಾದ್ರೆ ನೀವು ಮೊದಲಿಗೆ ಬರೀಬಹುದು, is equal to 0. ಇನ್ನ ಇವೆರಡರಲ್ಲಿ ಕಾಮನ್, ಇವೆರಡರಲ್ಲಿ ಹಿಂದ್ ಮೂರ್ ಲೆಕ್ಕ ಯಾವ ತರ ಮಾಡಿದ್ರು ಇಲ್ಲಿ ಅದೇ ತರ ಯಾಕೋ ಅವೇ ಅಪವರ್ತನಗಳೇ ಅದಾವು, ಹಾಗಾಗಿ ಸೇಮ್ ಬರ್ತೈತಿ, ಚಿಹ್ನೆ ಮಾತ್ರ ಸ್ವಲ್ಪ ಬದಲಾವಣೆ ಆಗ್ತಾ ಹೋಗ್ತೈತಿ. ಇವೆರಡರಾಗ ಎಕ್ಸ್ ಎಕ್ಸ್ ಎರಡು ಕಡೆ ಐತಿ, ಎಕ್ಸ್ ಕಾಮನ್. ಇಲ್ಲಿ ಎಕ್ಸ್ ಸ್ಕ್ವೇರ್ ಇರುವುದರಿಂದ ವಿದ್ಯಾರ್ಥಿಗಳೇ ಇಲ್ಲಿ ಎಕ್ಸ್ ಉಳಿತು, ಮೈನಸ್ ಇಲ್ಲಿ ಎಕ್ಸ್ ಕಾಮನ್ ತಗೊಂಡ್ರ ಬರೀ ಮೈನಸ್ 3 ಉಳಿತು. ಇಲ್ಲಿ ಯಾವ ಚಿಹ್ನೆ ಐತಿ ಅದನ್ನೇ ಬರೀರಿ, ತಪ್ಪು ಮಾಡಕ್ ಹೋಗ್ಬೇಡ್ರಿ. ಪ್ಲಸ್ ಅದ ಪ್ಲಸ್. ಇನ್ನು 2 ಮತ್ತು 6 ಎರಡರ ಮಗ್ಯಾಗ ಬರ್ತಾವ, ಎರಡು ಕಾಮನ್ ಆಯ್ತು ಅಂದಂಗ. ಎಕ್ಸ್ ಇಲ್ಲಿ ಐತಿ ಆದ್ರೆ ಈ ಪದದಲ್ಲಿಲ್ಲ, ಹಾಗಾಗಿ ಎಕ್ಸ್ ಕಾಮನ್ ಬರಂಗಿಲ್ಲ. ಎರಡು ಒಂದ್ಲೇ ಎರಡು, ಒಂದ್ ಬರಂಗಿಲ್ಲ ಯಾಕಪ್ಪ ಏನಿಲ್ಲ ಅಂದ್ರೆ ಅಪವರ್ತನ ಒಂದ್, ಅದ್ರ ಸಗುಣಕ್ಕೆ ಒಂದ್ ಇದ್ದೇ ಇರ್ತಿ. ಮೈನಸ್ ಎರಡು ಮೂರ್ಲೆ ಆರು ನೋಡ್ರಿ, ಎರಡು ಬ್ರಾಕೆಟ್ ಸೇಮ್ ಬಂದು is equal to 0. ಇನ್ ಮತ್ತ ಎಕ್ಸ್ ಮೈನಸ್ ಮೂರು, ಎಕ್ಸ್ ಮೈನಸ್ ಮೂರು ಎರಡು ಕಡೆ ಕಾಮನ್ ತಗೊಂಡ್ಬಿಡ್ರಿ, ಎಕ್ಸ್ ಮೈನಸ್ ಮೂರು, ಎಕ್ಸ್ ಮೈನಸ್ ಮೂರು ಕಾಮನ್ ತಗೊಂಡ್ರೆ ಏನ್ ಉಳಿತಪ್ಪ ಇಲ್ಲಿ? ಎಕ್ಸ್ ಮೈನಸ್ ಮೂರು ಹೋದಾಗ ಇಲ್ಲಿ ಎಕ್ಸ್ ಉಳಿತು, ಇಲ್ಲಿ ಎಕ್ಸ್ ಮೈನಸ್ ಮೂರು ಹೋದಾಗ ಪ್ಲಸ್ ಎರಡು ಉಳಿತು, is equal to 0. ವಿದ್ಯಾರ್ಥಿಗಳು ಇವಾಗ ಇವುಗಳನ್ನ 0 ಸಮ ಮಾಡ್ಕೊಂಡ್ಬಿಡ್ರಿ. ಎಕ್ಸ್ ಮೈನಸ್ ಮೂರು is equal to 0 ಅಥವಾ ಎಕ್ಸ್ ಪ್ಲಸ್ ಎರಡು is equal to 0. ವಿದ್ಯಾರ್ಥಿಗಳು ಇವಾಗ ಏನಾತ್ಪ, ಈ ಮೈನಸ್ ಮೂರ ನಾನು ಬಲಕ್ ಬಂದಾಗ ಏನಾತ್ಪ ಅಂದ್ರ ಪ್ಲಸ್ ಮೂರು. ಇನ್ನು ಅದೇ ರೀತಿ ಈ ಪ್ಲಸ್ ಎರಡು ಬಲಗಡೆ ಬಂದಾಗ ಮೈನಸ್ ಎರಡು ಆಗ್ಬಿಡುತ್ತೆ. ಈ ರೀತಿ ನಮಗೇನಪ್ಪಾ ಅಂದ್ರೆ ನಾನು ನಿಮಗೆ ಈ ನಾಲ್ಕು ವಿಧ ಬಿಟ್ಟು ಬೇರೆ ಯಾವ ರೀತಿನೂ ಬರಂಗಿಲ್ಲ. ಅಪವರ್ತನ ತಗೊಳ್ಳೋದು ಸೇಮ್ ಅಲ್ಪ, ವ್ಯತ್ಯಾಸ ಏನಪ್ಪಾ ಅಂದ್ರ ಇಲ್ಲಿ ಮಧ್ಯದ ಪದ ಪ್ಲಸ್ ಬಂದಾಗ ಹೆಂಗ್ ಮಾಡಬೇಕು ಮತ್ತು ಕೊನೆ ಪದ ಪ್ಲಸ್ ಮೈನಸ್ ಇದ್ದಾಗ ಹೆಂಗ್ ಮಾಡ್ಬೇಕು ಅನ್ನೋದೇ ನಾನು ನಾಲ್ಕು ವಿಧದ ಪ್ರಶ್ನೆಯನ್ನು ಬಿಡಿಸಿನಿ. ನೀವಿಷ್ಟು ಬೇರೆ ಬೇರೆ ಸಮೀಕರಣಗಳನ್ನ ತಗೊಂಡು ಪ್ರಾಕ್ಟೀಸ್ ಮಾಡ್ರಿ, ನಿಮಗೆ 2 ಅಂಕ ಕಟ್ಟಿಟ್ಟಂಗೆ. ಓಕೆ ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಗೆ ಗೆಳೆಯರಿಗೆ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ ನೆಕ್ಸ್ಟ್ ಪಾಸಿಂಗ್ ಪ್ಯಾಕೇಜ್ ಅನ್ನ ನಾನು ಬಿಡಿಸ್ತಾ ಹೋಗ್ತಾ ಇರ್ತೀನಿ. ಹಾಗೆ ನೋಡಪ್ಪ, ಸಬ್ಸ್ಕ್ರೈಬ್ ಆಗಿ, ಮತ್ತೆ ನಿಮ್ಗೆ ವಿಡಿಯೋ ಮಿಸ್ ಆದ್ರೆ ಸಿಗಂಗಿಲ್ಲ. ಹಾಗೆ ನಿಮ್ ಗೆಳೆಯರು ಕೂಡ ಶೇರ್ ಮಾಡ್ರಿ. ಶೇರ್ ಮಾಡಿದ್ರಪ್ಪ ಅಂದ್ರೆ ಅದು ನಿಮ್ಗೆ ಯೂಟ್ಯೂಬ್ ವಾಟ್ಸಪ್ನಾಗ ಸಿಗ್ತೈತಿ. ಧನ್ಯವಾದಗಳು.